ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಮಹೋತ್ಸವದ ಅಂಗವಾಗಿ ಮೈಸೂರಿನ ಅರಮನೆ ಆವರಣದಲ್ಲಿ ನಿನ್ನೆ ಆನೆಗಳಿಗೆ ತಾಲೀಮು ನಡೆಸಲಾಯಿತು ಈ ತಾಲೀಮಿನಲ್ಲಿ ಏಳ್ನೂರ ಐವತ್ತು ಕೆಜಿಯ ಮರದ ಅಂಬಾರಿಯನ್ನು ಬಳಸಲಾಯಿತು ಅಭಿಮನ್ಯು ಆನೆಯೊಂದಿಗೆ ಲಕ್ಷ್ಮೀ ಹಿರಣ್ಯ ಆನೆಗಳು ಜೊತೆಯಾಗಿ ತಾಲೀಮು ನಡೆಸಿದ್ದು ಭೀಮಾ ಏಕಲವ್ಯ ಮಹೇಂದ್ರ ಸೇರಿದಂತೆ ಒಟ್ಟು ಹದಿನಾಲ್ಕು ಆನೆಗಳು ಜಂಬೂ ಸವಾರಿ ಸಾಗುವ ರಾಜಮಾರ್ಗದಲ್ಲಿ ತಾಲೀಮು ನಡೆಸಿದವು మనేరా రాజవంశస్థులు బలప సైదు ఆరుబ్రన్న అదే ರೀತಿ ఇవత్తు మరణ శుద్ధి కార్య రుండికి అరణ్య అధికారి ప్రభు గౌడ ಚಿನ್ನದ ಅಂಬಾರಿಯಷ್ಟೇ ತೂಕದೊಂದಿಗೆ ತಾಲೀಮು ನಡೆಸಲಾಯಿತು ಎಲ್ಲ ಆನೆಗಳು ಉತ್ತಮವಾಗಿ ಪ್ರತಿಕ್ರಿಯಿಸುತ್ತಿದ್ದು ಅಗತ್ಯ ಸಿದ್ದತೆಗಳನ್ನು ಮಾಡಿಕೊಳ್ಳಲಾಗುತ್ತಿದೆ ಅಭಿಮನ್ಯು ಸೇರಿದಂತೆ ಐದು ಆನೆಗಳಿಗೆ ಅಂಬಾರಿಯ ತೂಕದೊಂದಿಗೆ ತಾಲೀಮು ನಡೆಸಲಾಗುವುದು ಎಂದು ಹೇಳಿದರು ಅಂಬಾರಿ